ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವವಾಣಿ ವೇದಿಕೆಯ ಸಂಜೆಯ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣ ತಂದೆ ತಾಯಿಗಳ ಪವಿತ್ರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈಗಾಗಲೇ ಕಳೆದ ಹಲವಾರು ದಿನಗಳಿಂದ ವಚನಗಳಲ್ಲಿ ಅಡಗಿರುವಂತಹ ವೈಜ್ಞಾನಿಕ ಅಂಶಗಳನ್ನು ನಾವು ಗುರುತಿಸ್ತಾ ಹೋಗ್ತಾ ಇದ್ದೇವೆ. ಮೇಲೆ ಜೀವಿಗಳು ಹುಟ್ಟಿದವು, ಆ ಹುಟ್ಟಿರುವಂತಹ ಜೀವಿಗಳು ಇಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಹೊಂದಿದವು, ಬೆಳವಣಿಗೆಯನ್ನು ಹೊಂದಿದಂತಹ ಜೀವಿಗಳು ಯಾವ್ಯಾವ ರೀತಿಯಾದಂತಹ ಅವಯವಗಳನ್ನು ಹಾಕ್ಕೊಂಡು, ಅಂದರೆ ಅಂಗಗಳನ್ನು ಅವು ತಾಳಿದರು ಅನ್ನೋದನ್ನು ಬಹಳಷ್ಟು ಸ್ಪಷ್ಟವಾಗಿ ವಚನಗಳೊಳಗೆ ನಮಗೆ ಸಿಗ್ತಾವೆ. ಇನ್ನು ಈ ರೀತಿಯಾದಂತಹ ವಚನದೊಳಗೆ ಜನಿಸಿರುವಂಥ, ಅಂದರೆ ಸಂಪೂರ್ಣವಾಗಿ ಬೆಳೆದಿರುವಂಥ ಮನುಷ್ಯ ಅವನ ದೇಹದ ಬಗ್ಗೆ ಚನ್ನಬಸವಣ್ಣವ್ರು ಹೇಳ್ತಾರೆ. ಇದು ತಾವೆಲ್ಲರೂ ಪ್ರಯೋಗ ಮಾಡ್ಕೊಂಡು ನೋಡಬಹುದು. ಇದು ವಚನ ಇರುವುದು ಚನ್ನಬಸವಣ್ಣವರ ಪ್ರಸಿದ್ಧ ಕೃತಿಯಾಗಿರುವಂಥ ಘಟಚಕ್ರದಿಂದ ನಾನು ಅಲ್ಲಿ ಆಯ್ಕೊಂಡಿದ್ದೀನಿ. ಘಟಚಕ್ರದೊಳಗಡೆ ಹೇಳ್ತಾರೆ ನೋಡ್ರಿ ಅವರು, ಮನುಷ್ಯರು ತಮ್ಮ ಅಂಗುಲದಲ್ಲಿ 96 ಅಂಗುಲ ಪ್ರಮಾಣ. ಫಸ್ಟ್ ಓದ್ಬಿಡ್ತೀನಿ ವಚನನ. 8 ಗೇಣ ಉದ್ದ, 4 ಗೇಣ ಅಗಲ, 3 ಕೋಟಿ ರೋಮದ್ವಾರಗಳು, 32 ಮೊಳ ಹಿರಿಯ ಕರುಳುಗಳು, 92 ಸಂದುಗಳು, 70 ಹಿರಿಯ ಎಲುಬುಗಳು, 81 ಘಲು ಗಾಳಗಿ, 4 ಫಲರುದಿರು, 360 ಫಲ ಮಾಂಸ, ಪಡಿಪತ್ಯ, ಪಾವು ಶ್ಲೇಷ್ಮ, ಪಾವು ಶುಕ್ಲ, ಇವು ಇಷ್ಟರಿಂದ ಕೂಡಿದ್ದು ಈ ಶರೀರ. ಈ ಎಲ್ಲವೂ ಜಡ. ಇವಕ್ಕಿನ್ನು ಜೀವನು ಸಾಕ್ಷಿಯಾಗಿದ್ದ ಕಾರಣ ಕೊರತೆ ಹುಟ್ಟಿ ಮನುಷ್ಯ ಆಕಾರವಾಯಿತು. ಜೀವಕ್ಕೆ ಪರಬ್ರಹ್ಮನೇ ಸಾಕ್ಷಿಯಾಗಿ ಸಕಲ ಭೂತಗಳಲ್ಲಿದ್ದನು. ಈ ಶರೀರದಲ್ಲಿ 96 ತತ್ವಗಳುಂಟು. ಅವು ಯಾವುವೆಂದರೆ ಬಾಗಿಲು 9, ಸ್ತೋತ್ರ 5, ಶಬ್ದಗಳು 5, ಸಾಗರಗಳು 5, ವಚನಗಳು 5, ಅಂತಃಕರಣಗಳು 4, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಸಂಬಂಧಗಳು 25, ನಾಡಿಗಳು 10, ಧಾತುಗಳು 7, ರಾಗಗಳು 8, ಆಧಾರ 6, ಮಂಡಲಗಳು 3, ಗುಣಗಳು 3, ಅವಸ್ಥೆ 5, ಅಲ್ಲಿದ್ದ ತತ್ವಗಳು 96. ಹೀಗೆ ವಚನ ಬಹಳ ಸುದೀರ್ಘವಾಗಿ ನಮ್ಮ ದೇಹದಲ್ಲಿರುವಂತಹ ಎಲ್ಲ ಅಂಗಾಂಶಗಳ ಬಗ್ಗೆ ಅದು ಹೇಳ್ತಾ ಹೋಗ್ತಾ ಇದೆ. ಈ ವಚನವನ್ನು ಸ್ವಲ್ಪ ನಾವು ಬಿಡಿಸ್ಕೊಂಡು ನೋಡ್ತಾ ಹೋದರೆ ಪ್ರಾರಂಭದ ಸಾಲಿನಲ್ಲಿ ಹೇಳ್ತಾರೆ ಅವರು, ಪ್ರತಿಯೊಬ್ಬ ಮನುಷ್ಯ, ಅವನು ಕುಳ್ಳಗರ ಇರಲಿ ಎತ್ತರರ ಇರಲಿ, ತಮ್ಮ ಅಂಗುಲದಲ್ಲಿ ನೀವು ಮೆಜರ್ಮೆಂಟ್ ಮಾಡಿ ನೋಡ್ಕೋಬಹುದು, 96 ಅಂಗುಲ ಹೈಟ್ ಇರ್ತಾನಂತ ಅವನು. ಅಂದ್ರೆ ಕೈ ಬೆರಳುಗಳನ್ನು ಮೊನ್ನೆ ದಿವಸ ನಾನು ಬಸವಣ್ಣವ್ರ ವಚನದಲ್ಲಿ ಕಲ್ಯಾಣವನ್ನು ಅಳತೆ ಮಾಡೋ ಹೊತ್ನ್ಯಾಗ ಕೊಟ್ಟಂಥ ಮಾನ ಏನಿತ್ತಲ್ಲ, ಆ ರೀತಿಯಾಗಿ ಕೈ ಬೆರಳುಗಳನ್ನು ಜೋಡಿಸಿದ್ರೆ ನಮ್ಮದು 96 ಬೆರಳುಗಳ ಎತ್ತರ ನಾವಿರ್ತೀವಂತ. ಬೇಡ, ಅದು ನಿಮ್ಮ ಬೆರಳುಗಳದ್ದು ಬಿಟ್ಟರೆ 8 ಗೇಣು ಉದ್ದಿರ್ತೀವಂತ ನಾವು. ನೀವು ಬೇಕಾದ್ರೆ ಮಾಡ್ಕೊಂಡು ನೋಡ್ರಿ, ಮೊಣಕಾಲಿನ ಸಾರಿ ಹಿಂಬಡದಿಂದ ನಿಮ್ಗೆ ಗೇಣು ಹಾಕೊಂತ ಬರ್ರಿ, 2 ಗೇಣು ಬರೋದ್ರಾಗ ಮೊಣಕಾಲು ಬರುತ್ತೆ, ಇನ್ನು 2 ಗೇಣು ಬರೋದ್ರ ತೊಡೆ ಬರುತ್ತೆ, ಮತ್ತೆ 2 ಗೇಣು ಬರೋದ್ರಾಗ ಎದೆ ಬರುತ್ತೆ, ಮತ್ತೆ 2 ಗೇಣು ಬಂದ್ರೆ ಹಣೆ ಬರುತ್ತೆ. ಅಂದ್ರೆ 8 ಗೇಣು ಉದ್ದ ಇರ್ತಾರೆ ಪ್ರತಿಯೊಬ್ಬರು ಅವ್ರವ್ರ ಕೈಗಳಿಂದ ಮಾಡ್ಕೊಂಡ್ರು. ಹಾಗೇನೆ ಅಗಲ ಎಟ್ಟಿರ್ತಾರಪ್ಪ ಅಂದ್ರೆ 4 ಗೇಣು ಅಗಲ ಅಂತ. ಎದೆ ಭಾಗದಾಗ 2 ಗೇಣು, ಬೆನ್ನ ಕಡೆ 2 ಗೇಣು. 3 ಕೋಟಿ ರೋಮ ದ್ವಾರಗಳದಾವಂತ. 32 ಮೊಳ ಹಿರಿಯ ಕರುಳುಗಳದಾವಂತ. ಕರುಳುಗಳ ಬಗ್ಗೆ ಹೇಳ್ತಾರ ಅವರು, ಇಷ್ಟು ಕರುಳುಗಳು ನಮ್ಮ ದೇಹದೊಳಗೆ ಅದಾವು ಅಂತೇಳಿ. ಆಧುನಿಕ ಈಗ ವಿಚಾರದಾಗ ನೋಡಿದ್ರೆ, ಅಂದ್ರೆ ವೈದ್ಯರು ಈಗ ಹೇಳುವಂಥದ್ದು ಅಂತಂದ್ರೆ ನಮ್ಮ ದೇಹದೊಳಗೆ ದೊಡ್ಡ ಕರಳು ಮತ್ತು ಸಣ್ಣ ಕರಳುಗಳು ಅಂತ ಅದಾವಂತ. ಅವುಗಳ ಉದ್ದ ಹೇಳ್ತಾರೆ ಅವರು, 600 ಸೆಂಟಿಮೀಟರ್ ಉದ್ದದ್ದು ಸಣ್ಣ ಕರಳದಂತ, 170 ಸೆಂಟಿಮೀಟರ್ ಉದ್ದ ದೊಡ್ಡ ಕರಳದ ಅಂತ ಹೇಳ್ತಾರೆ. ಹೀಗೆ ಅವರು ಬೆನ್ನು ಮೂಳೆಗಳ ಬಗ್ಗೆ ಹೇಳ್ತಾರೆ. ಮುಂದೆ ವಚನದಲ್ಲಿ ಇಲ್ಲಿ ಹೇಳ್ತಾರೆ ಅವರು, 70 ಹಿರಿಯ ಎಲುಬುಗಳು ಅದಾವ ಅಂತ ಹೇಳ್ತಾರೆ. ಆದರೆ ಇವತ್ತಿಗೆ ನಮ್ಮ ವೈದ್ಯರು ಕೊಡುವಂತಹ ಎಲುಬುಗಳ ವಿಚಾರ ಅಂತಂದ್ರೆ ಅವುಗಳು ತಲೆಬುರುಡೆ, ದವಡೆ, ಕೀಲಕ ಅಂದ್ರೆ ಕಾಲರ್ ಮೂಳೆ ಅಂತ ಕರೀತಾರೆ, ಭುಜ ಮೂಳೆ, ಎದೆ ಚಕ್ಕೆ, ಎದೆಗೂಡು, ತೋಳು ಮೂಳೆ, ಬೆನ್ನು ಮೂಳೆ, ಕೈ ಮೂಳೆಗಳು, ಶ್ರೋಣಿ, ಸೊಂಟ ಮೂಳೆ, ಕೈ ಬೆರಳುಗಳು, ತೊಡೆ ಮೂಳೆಗಳು, ಮಂಡಿ ಚಿಪ್ಪು, ಕಾಲು ಮೂಳೆ, ಕಾಲು ಬೆರಳು ಮೂಳೆ, ಹೀಗೆ ದೇಹದ ತುಂಬ ಇರುವಂಥ ಮೂಳೆಗಳನ್ನು ಇವ್ರು ಹೇಳ್ತಾರೆ. ಚನ್ನಬಸವಣ್ಣವರು 70 ಹಿರಿಯ ಎಲುಬುಗಳದಾವ ಅಂತ ಹೇಳ್ತಾರೆ. ಸ್ವಲ್ಪ ಸಾಮ್ಯತೆ ಇದೆ. ಹಾಗೆಯೇ ಆಧುನಿಕ ವೈದ್ಯದ ಪ್ರಕಾರ ಒಟ್ಟು ಶರೀರದಲ್ಲಿ 206 ಮೂಳೆಗಳದಾವು ಅಂತ ಹೇಳ್ತಾರೆ. ಅವು ತಲೆ ಭಾಗದಾಗ 12, ಪಕ್ಕೆಲುಬದಾಗ 33, ಹೀಗೆಲ್ಲ ಅದನ್ನು ವೈದ್ಯಕೀಯ ವಿಚಾರಕ್ಕೆ ಒಳಪಡಿಸಿದ್ರೆ ಬಹಳಷ್ಟು ಡೀಟೇಲ್ ಆಗ್ತದೆ. ಹೀಗೆ ಅನೇಕ ವಿಚಾರಗಳನ್ನು ನೋಡ್ರಿ. ರಕ್ತದ ನಾಳಗಳ ಬಗ್ಗೆ ಮಾತಾಡ್ತಾರೆ ಇಲ್ಲಿ. ರಕ್ತನಾಳದ ಬಗ್ಗೆ ನಮಗೆ ಗೊತ್ತಿರೋದು 15 ಅಥವಾ 16ನೇ ಶತಮಾನದಲ್ಲಿರುವಂಥ ಇಂಗ್ಲೆಂಡಿನ ವಿಲಿಯಂ ಹಾರ್ವೆ ಬರೆದಿರುವಂಥ ಡಿವೋಟ್ ಕಾರ್ಡಿಸ್ ಅನ್ನುವಂಥ ಪುಸ್ತಕದಿಂದ ಗೊತ್ತಾಗೈತಿ. ಅಂದ್ರೆ ರಕ್ತ ಪರಿಚಲನೆ ಆಗ್ತಾ ಇರೋದಕ್ಕೆ ಸಪರೇಟಾಗಿ ರಕ್ತನಾಳಗಳು ಅದಾವು ಅಂತ ಹೇಳಿ ಜಗತ್ತು ಅವಾಗ ತಿಳ್ಕೊಂಡೈತಿ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಶರಣರು, ಅನೇಕ ಶರಣರು, ವೈದ್ಯ ಸಂಗಣ್ಣ ಆಗಿರ್ಬೋದು, ಚನ್ನಬಸವಣ್ಣರಾಗಿರ್ಬೋದು, ನಾಡಿಗಳ ಬಗ್ಗೆ ಹೇಳ್ತಾರೆ. ನಾಡಿ ಅಂತಂದ್ರೆ ರಕ್ತ ಪರಿಚಲನೆ ಒಳಗಾಗ್ತಾ ಇರುವಂತಹ ವೈಬ್ರೇಷನ್ಸ್, ಅದ್ರ ಬಗ್ಗೆ ನಾಳೆಗೆ ಮಾತಾಡೋಣ ವೈದ್ಯಕೀಯ ವಿಚಾರದಲ್ಲಿ ನೋಡೋ ಹೊತ್ನಾಗ. ಹೀಗೆ ರಕ್ತ ಪರಿಚಲನೆ ಬಗ್ಗೆ ತಿಳಿಸ್ತಾರೆ. ಫಲರುದಿರು ಅಂತಂದ್ರೆ ರಕ್ತ, ಫಲರುಧಿರ, 4 ಫಲರುಧಿರ ಅಂದಾರ ಅವರು. ನಾನು ಎಕ್ಸಾಕ್ಟಾಗಿ A B A B O ಬಗ್ಗೆನೇ ಹೇಳ್ಯಾರ ಅಂತ ಹೇಳ್ತಾ ಇಲ್ಲ. ಇಲ್ಲಿ 4 ರೀತಿಯಾದಂಥ ರಕ್ತದ ಭಾಗಗಳು ಅದಾವು ಅಂತ ಅವ್ರು ಹೇಳ್ತಾರೆ ಅಷ್ಟೇ. ನಾವು ಅದನ್ನು ಒತ್ತು ಕೊಟ್ಟು ಬೇರೆಯವ್ರು ಹೇಳ್ತಾರೆ, ಇಲ್ಲ ನೋಡ್ರಿ ಇಲ್ಲಿಯೂ ಸಹ 4 ಅಂದ್ರೆ ಇವು 4 ಅದಾವು, ಅವು 4 ಅದಾವು ಅಂತ ಹಂಗೆ ಮ್ಯಾಚ್ ಮಾಡ್ತಾ ಇಲ್ಲ. 4 ರೀತಿಯಾದಂಥ ರಕ್ತದ ಭಾಗಗಳನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಹೀಗೆ ಅನೇಕ ರೀತಿಯಾದಂಥ ಮೂಳೆಗಳ ಬಗ್ಗೆ ಮಾತಾಡ್ತಾರೆ, ಮಾಂಸಗಳ ಬಗ್ಗೆ ಹೇಳ್ತಾರೆ. ಪಡಿಪತ್ತು ಸೇರು ಅನ್ನುವಂಥದ್ದು ಒಂದು ಉತ್ತರ ಕರ್ನಾಟಕದ ಒಂದು ಭಾಗ ಅದು. ಪಥ್ಯ ಎಷ್ಟೈತಿ, ಪಿತ್ತರಸ ಎಷ್ಟೈತಿ ಅನ್ನೋದು ಹೇಳ್ತಾರೆ, ಪಾವಿನಷ್ಟು. ಹಾಗೆಯೇ ಸ್ಪರ್ಮ್ ಬಗ್ಗೆ ಹೇಳ್ತಾರೆ, ಶುಕ್ಲದ ಬಗ್ಗೆ ಹೇಳ್ತಾರೆ. ಈಗ ಎಲ್ಲ ರೀತಿಯಾದಂತಹ ಕಫದ ಬಗ್ಗೆ ಇವೆಲ್ಲವನ್ನು ಸಹ ಹೇಳುವಂಥ ವಿಚಾರಗಳನ್ನು ನೋಡಿದಾಗ ಮುಂದುವರೆದು ಕೊನೆಗೆ ಹೇಳ್ತಾ ಹೋಗ್ತಾರೆ ಅವರು, ಇದು ಈ ದೇಹಕ್ಕೆ 96 ತತ್ವಗಳದಾವು ಅಂತ ಹೇಳ್ತಾರೆ. ಆ 96 ಯಾವ್ಯಾವ ಅನ್ನೋದನ್ನ ಅವರು ವಿವರವಾಗಿ ಕೊಟ್ಕೊಂತ ಹೋದ್ರಲ್ಲಿ 9 ಬಾಗಿಲುಗಳದಾವು ಅಂತೇಳಿ, ನವದ್ವಾರಗಳು ತಮಗೆಲ್ಲ ಗೊತ್ತಿದಾವೆ. ಹಾಗೆಯೇ 2 ಕಿವಿ ಅಂದರೆ ಸ್ತೋತ್ರ, 2 ನಯನ ಕಣ್ಣುಗಳು, 2 ನಾಸಿಕದ ದ್ವಾರಗಳು, ಹೀಗೆ ಬಾಯಿದ ಒಂದು ದ್ವಾರ, ಮೂತ್ರದ ಒಂದು ದ್ವಾರ, ಮಲದ್ವಾರ, ಹೀಗೆ 9 ದ್ವಾರಗಳದವು. ಜೊತೆಗೆ 5 ಸ್ತೋತ್ರಗಳು ಅಂದರೆ ಪಂಚೇಂದ್ರಿಯಗಳ ಸಹ ಬಗ್ಗೆ ಹೇಳ್ತಾರೆ ಅವರು. ಹೀಗೆ ಎಲ್ಲವನ್ನು ನೋಡಿದಾಗ ಮನ, ಚಿತ್ತ, ಬುದ್ಧಿ, ಅಹಂಕಾರ ಅಂತ ಅವು 4ಗಳ ಬಗ್ಗೆ ಇವನ್ನೆಲ್ಲ ನೋಡ್ತಾ ನೋಡ್ತಾ ಹೋದಾಗ ಎಷ್ಟರ ಅವ್ರಿಗೆ ವೈದ್ಯಕೀಯ ಜ್ಞಾನ ಇತ್ತು. ಅಷ್ಟೇ ಅಲ್ಲ, ಅವ್ರು ಹೇಳಿದ್ರು 72,000 ನಾಡಿಗಳದಾವ ಅಂತೇಳಿ, 36 ಎಡಭಾಗಕ್ಕೆ 36,000 ಬಲಭಾಗಕ್ಕೆ ನಾಡಿಗಳದಾವ ಅಂತೇಳಿ ಇವತ್ತು ವೈದ್ಯಕೀಯ ವಿಚಾರದೊಳಗೆ ನಾವೆಲ್ಲ ನೋಡ್ತೀವಿ. ಇಂತಹ ಒಂದು ಜ್ಞಾನವನ್ನು ಚನ್ನಬಸವಣ್ಣವರು, ಅಲ್ಲಮ ಪ್ರಭುಗಳು, ವೈದ್ಯ ಸಂಗಣ್ಣವರು, ಅಕ್ಕಮಹಾದೇವಿಯವರು, ಹಾಗೇನೆ ಇತ್ತೀಚೆಗೆ ಬಂದರೆ ನಮ್ಮ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು, ಷಣ್ಮುಖ ಶಿವಯೋಗಿಗಳು, ಬಾಲಸಂಗಯ್ಯನವರು, ಕಾಡಸಿದ್ದೇಶ್ವರರು, ಹೀಗೆ ಅನೇಕ ವಚನಕಾರರ ವಚನದೊಳಗೆ ನಮಗೆಲ್ಲ ಈ ವೈದ್ಯಕೀಯ ವಿಚಾರಗಳು ಅಂದರೆ ಜೀವ ಶರೀರ ವಿಜ್ಞಾನದ ಬಗ್ಗೆ, ಹ್ಯೂಮನ್ ಫಿಸಿಯಾಲಜಿ, ಎನಾಟಮಿ ಬಗ್ಗೆ ನಮಗೆ ವಿಚಾರಗಳು ಕಂಡು ಬರ್ತಾವೆ. ಇಂತಹ ಒಂದು ವಿಚಾರಗಳು ವಚನದೊಳಗೆ ಅಡಗಿದವು ಅನ್ನೋದೇ ನಮಗೆ ಅಭಿಮಾನ ಪಡುವಂಥ ವಿಚಾರ. ಇನ್ನು ಇವುಗಳ ಬಗ್ಗೆ ಹೆಚ್ಚು ಹೆಚ್ಚು ವೈದ್ಯಕೀಯ ಜ್ಞಾನ ಇರುವಂಥವರು ಬೆಳಕಿಗೆ ತರಬೇಕು. ಬೆಳಕಿಗೆ ತಂದ್ರಪ್ಪ ಅಂತಂದ್ರೆ ಇದು ಆಧ್ಯಾತ್ಮಿಕವಾದಂಥ ಯಾವುದೇ ಕೃತಿ ಒಳಗೆ ನಾನು ಹೇಳ್ತಾ ಇದ್ದೀನಿ ಒಂದ್ಸಲ ಒತ್ತು ಕೊಟ್ಟು, ಈ ಜಗತ್ತಿನೊಳಗಡೆ ಆಧ್ಯಾತ್ಮಿಕ ವಿಚಾರದಿಂದ ಬಂದಂಥ ಯಾವುದೇ ಕೃತಿಯೊಳಗೂ ಈ ರೀತಿಯಾದಂಥ ವೈದ್ಯಕೀಯ ಜ್ಞಾನ ಇಲ್ಲ. ಆಧ್ಯಾತ್ಮಿಕ ಕೃತಿಗಳು, ಆಧ್ಯಾತ್ಮಿಕ ಚಿಂತಕರು ವೈದ್ಯಕೀಯ ಚಿಂತನೆ ಮಾಡಿರೋದು ಬಹುಶಃ 12ನೇ ಶತಮಾನದ ಶರಣರೇ ಮೊದಲಿಗರು ಅಂತ ನನ್ನ ಭಾವನೆ.
ಬೇರೆ ಧಾರ್ಮಿಕವಾಗಿ ಸಾಕಷ್ಟು ಬರೆದಿಟ್ಟಿದ್ದಾರೆ. ಅವರು ಬರೆದಂಥ ವೈದ್ಯಕೀಯ ವಿಚಾರಗಳು ಸ್ವಲ್ಪ ಮೌಢ್ಯತೆಯಿಂದ ಕೂಡಿದವು. ಎಷ್ಟು ಮೌಢ್ಯತೆಯಿಂದ ಕೂಡ್ಯಾವ ಅಂತಂದ್ರೆ, ಅವ್ರು ನಮ್ಮ ಕಡೆ ಒಂದು ಕಡೆ ಬಹುಶಃ 12ನೇ ಶತಮಾನದಾಗ ಅದು ನೋಡ್ಕೊಂಡು ಹೇಳಿದ್ರು ಏನೋ ಅಂತ ಅನಿಸ್ತೈತಿ. ಅಲ್ಲಿ ಲದ್ದೆಯ ಸೋಮಣ್ಣವ್ರು ಒಂದು ವಿಚಾರದಾಗ ಹೇಳ್ತಾರೆ, ವ್ಯಾಧಿ ಬಂದ್ರೆ ಬಳಲು, ಬೇನೆ ಬಂದ್ರೆ ಹೊರಳು, ಸಾವು ಬಂದ್ರೆ ಸಾಯಿ, ಇದಕ್ಕೆ ಯಾಕೆ ದೇವ್ರ ಹಂಗು ಅಂತ ಕೇಳ್ತಾರೆ ಅವ್ರು. ಅಂದರೆ ಮೌಢ್ಯತೆಯನ್ನು ಹೊರದೋಡಿಸುವ ಸಲುವಾಗಿಯೇ ಇಂಥ ಒಂದು ವೈಚಾರಿಕ ಚಿಂತನೆ ಮಾಡಬೇಕಾಗಿ ಬಂದಿರಬಹುದು ಅವರಿಗೆ. ಇಂತಹ ಅದ್ಭುತ ವೈದ್ಯಕೀಯ ವಿಚಾರಗಳನ್ನು ಅಡಗಿಸಿಟ್ಟಿರುವಂಥ ವಚನ ಅಧ್ಯಯನ ಮಾಡಿ ನಾವೆಲ್ಲರೂ ಸಹ ಮತ್ತೊಮ್ಮೆ ವಚನಕಾರರೊಳಗಿರುವಂಥ ವೈದ್ಯಕೀಯ ವಿಚಾರಗಳನ್ನು ಜಗತ್ತಿಗೆ ತಿಳಿಪಡಿಸುವ ನಿಟ್ಟಿನೊಳಗೆ ನಾವೆಲ್ಲರೂ ಮುಂದಾಗೋಣ ಅಂತ ಹೇಳ್ತಾ ಇಷ್ಟು ವಿಚಾರಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ.